ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಾಂಧವರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನೋಡಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಮನೆ ಬಿಟ್ಟು ಹೋಗಿದ್ದಾರೆ, ತುಂಬ ಹುಡುಕ್ತಾ ಇದ್ದಾರೆ, ಎಷ್ಟೋ ಹುಡುಕರು ಸಿಗಲಿಲ್ಲ, ತುಂಬ ಪ್ರಯತ್ನ ಪಟ್ಟಿದ್ದೀವಿ ಅಂತಕ್ಕಂಥವ್ರು ಸರಳವಾಗಿರ್ತಕ್ಕಂಥ ಯಂತ್ರವನ್ನು ನಾನು ಈ ಡಿಸ್ಪ್ಲೇಯಲ್ಲಿ ತೋರಿಸ್ತೀನಿ. ಆ ಯಂತ್ರವನ್ನು ಹೇಗೆ ಬರಿಬೇಕು, ಯಾವುದರಲ್ಲಿ ಬರಿಬೇಕು, ಏನು ಮಾಡಬೇಕು ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ವಿಡಿಯೋ ನೋಡಿ. ಈ ದಿನದ ಪಂಚಾಂಗ ಹಾಗೆ ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಈ ದಿನ ನವಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ ಶುಭಯೋಗ ಇರ್ತಕ್ಕಂಥ ಸಮಯ, ಗರಜಕರ್ಣ ಇರ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಮುಂದುವರಿತಕ್ಕಂಥದ್ದಿರುತ್ತೆ. ತದನಂತರ ಧನಿಷ್ಠ ನಕ್ಷತ್ರಕ್ಕೆ ಹೋಗುತ್ತೆ. ಅದು ಇವತ್ತಿನ ದಿನ ಚಂದ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಸಂಜೆ ಐದು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಆರು ಗಂಟೆ ಹದಿನಾಲ್ಕು ನಿಮಿಷದಿಂದ ಏಳು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಉತ್ತಮ ಮುಹೂರ್ತ ಭಾಗವಿಲ್ಲ. ಸ್ನೇಹಿತರೆ, ಚಂದ್ರ ಕೂತಿರ್ತಕ್ಕಂಥದ್ದು ಶ್ರವಣ ನಕ್ಷತ್ರ ಮಧ್ಯಾಹ್ನದವರೆಗೂ, ತದನಂತರ ಧನಿಷ್ಠಾ ನಕ್ಷತ್ರಕ್ಕೆ ಬರ್ತಾ ಇದ್ದಾನೆ ಮಕರ ರಾಶಿಗೆ. ಮಕರ ರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು. ಈ ದಿನ ಯಾರಿಗೆ ಶುಭ ಫಲಗಳು ಜಾಸ್ತಿ ಆಗ್ತದೆ ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನೀವು ಯಾರಿಗಾದರೂ ಒಬ್ಬ ಯಾರಿಗಾದರೂ ಕೂಡ ಒಂದು ಒಳ್ಳೆಯ ಸಜೆಷನ್ ಅಂದರೆ ಪಾಠವನ್ನು ಕಲಿತ ಕಲಿಸ್ತಕ್ಕಂಥ ದಿನ. ಜೊತೆಗೆ ಒಂದು ಸಿಂಹಾಸನದ ಯೋಗದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ದಿನ ಭಾಳ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಚಂದ್ರ ಧನಿಷ್ಠಾ ನಕ್ಷತ್ರಕ್ಕೆ ಬಂದಾಗ ಒಂದು ಪರಿವರ್ತನಾ, ನಕ್ಷತ್ರ ಪರಿವರ್ತನಾ ಯೋಗ ಇರ್ತಕ್ಕಂಥದ್ದು. ಒಂದು ರೀತಿಯಾಗಿ ಹೆಸರು, ಕೀರ್ತಿ, ಪ್ರತಿಷ್ಠೆ, ಭೂಮಿಯಿಂದ ಲಾಭ ಸಿಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಚಂದ್ರನ ಮತ್ತು ಕುಜನ ಒಂದು ನೋಟಗಳನ್ನು ನೋಡಿದಾಗ ಲಕ್ಷ್ಮೀ ಮಂಗಳ ಯೋಗ ದೃಢತ್ವ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ.
ಈ ದಿನ ಭಾಳ ವಿಶೇಷವಾಗಿ ಭೂಮಿ ಖರೀದಿ ಯೋಗ, ಸರ್ಕಾರದ ಕೆಲಸದಲ್ಲಿ ಲಾಭ ಲಭ್ಯ ಇರತಕ್ಕಂಥದ್ದು ಜಾಸ್ತಿ ತೋರಿಸ್ತಾ ಇದೆ. ಖಂಡಿತ ಮೇಷರಾಶಿಯವ್ರಿಗೆ ಶುಭವನ್ನು ತರ್ತಕ್ಕಂಥ ದಿನ ಕೂಡ ನಾವು ನೋಡ್ಬೋದು. ಒಳ್ಳೆಯದಾಗಲಿ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಓಂ ಅಂ ಅಂಗಾರಕಾಯ ನಮಃ. ಏಕೆಂದರೆ ಕುಜ ನೀಚ ಸ್ಥಾನದಲ್ಲಿದ್ದಾನೆ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಾರ್ಯಗಳು ಜಯವನ್ನು ಸಿಗ್ತಕ್ಕಂಥದ್ದು ಇರ್ತದೆ. ಹಾಗೆ vrishabha rashi ಯವರ ಫಲಾನುಫಲಗಳೇಗಿರ್ತಕ್ಕಂಥದ್ದು, ಪ್ರಯಾಣ ಸ್ವಲ್ಪ ವಿಳಂಬತೆ ತೋರಿಸ್ತದೆ. ಪ್ರಯಾಣದಲ್ಲಿ ವಿಳಂಬತೆ ಜೊತೆಗೆ ನೀವು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಕಮ್ ಒಂದು ಪ್ರಯತ್ನದ ಮೂಲಕ ಭಾಗ್ಯವನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಿರಿಯರ ಸಹಾಯ ಹಸ್ತದಿಂದ ನಿಮ್ಮ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು vrishabha rashi ಯವರಿಗೆ ತೋರಿಸ್ತಕ್ಕಂಥದ್ದು ನಾವು ಈ ದಿನ ನೋಡಿದ್ವಿ. ಬಟ್ ಧೈರ್ಯದ ಮೇಲಕ್ಕೆ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಈ ದಿನ ಸಣ್ಣ ಪುಟ್ಟ ಕೋಪಗಳು ಬರ್ತಕ್ಕಂಥ ದಿನ ಕೂಡ vrishabha rashi ಯವ್ರಿಗಾಗುತ್ತೆ. ಆದರೆ ನಿಮ್ಮ ಕಾರ್ಯದಲ್ಲಿ ಜಯ, ಯಾರಾದರೂ ಸಹಾಯ ಹಸ್ತದ ಮೇರೆಗೆ ಅಭಿವೃದ್ಧಿ ಇರ್ತಕ್ಕಂಥದ್ದು, ಅಣ್ಣ ತಮ್ಮರಿಂದರಿಂದ ತಾಯಿಯ ಒಂದು ಸಂಬಂಧಿಕರಿಂದ ಕೂಡ ಶುಭತ್ವ ಇರ್ತಕ್ಕಂಥದ್ದು vrishabha rashi ಯವರಿಗೆ ತೋರಿಸ್ತದೆ. ಖಂಡಿತ ಶುಭ ಆಗಲಿ. ಜೊತೆಗೆ ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಆ ಆಂಜನೇಯನ ದೇವಸ್ಥಾನವನ್ನು ಈ ದಿನ ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಮನಸ್ತಾಪಗಳು ಕುಟುಂಬದೊಟ್ಟಿಗೆ ಬರ್ತಕ್ಕಂಥದ್ದು ಅಥವಾ ಹಣಕಾಸಿನ ಅಡಚಣೆಗಳು ಕಾಡ್ತಾ ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಮಾತಿನ ಮೇಲೆ ಸ್ವಲ್ಪ ಮಟ್ಟಿಗೆ ನೀವು ನಿಗವನ್ನು ಇಡಬೇಕು. ಕೋಪದ ಒಂದು ಮಾತಿನಿಂದ ಅನರ್ಥಗಳಾಗ್ತಕ್ಕಂಥ ಸಾಧ್ಯತೆಗಳು ನಿಮ್ಮ ಕುಟುಂಬದಲ್ಲಿ ಬರ್ತದೆ. ಸ್ವಲ್ಪ ಎಚ್ಚರಿಕೆ. ಸಾಧ್ಯವಾದಷ್ಟು ನೀವು ಕೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಾರ್ಥ ಬುದ್ಧಿ ಸ್ವಲ್ಪ ತೋರಿಸ್ತಕ್ಕಂಥದ್ದು ಜಾಸ್ತಿ ಇದೆ. ಈ ಸ್ವಾರ್ಥ ಬುದ್ಧಿಯಿಂದ ಸ್ವಲ್ಪ ಮಟ್ಟಿಗೆ ನೀವು ಕೆಲವೊಂದು ಬಾರಿ ಸೋಲ್ತಕ್ಕಂಥ ಸನ್ನಿವೇಶ ಈ ದಿನ ತೋರಿಸ್ತದೆ. ಆದರೆ ನೀವು ಒಂದು ರೀತಿಯಾಗಿ ತಮ್ಮ ಬಿಸ್ನೆಸ್ಸು ವಹಿವಾಟುಗಳ ಬಗ್ಗೆ ಆಲೋಚಿಸ್ತಕ್ಕಂಥ ದಿನ ಸಹಿತವಾಗಿ ಹೌದು. ಮ್ಯಾಕ್ಸಿಮಮ್ ಈ ದಿನ ತಮ್ಮ ಒಂದು ಅತಿಯಾದಂಥ ಪ್ರಯತ್ನದಿಂದ ನಿಮ್ಮ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಎದುರಾಳಿಯನ್ನು ಕುರಿತು ಅವಲೋಕನವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗಿ ಕಟಕ ರಾಶಿಯವರಿಗೆ ಹೌದು. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಹನುಮಾನ್ ಚಾಲೀಸವನ್ನು ಈ ದಿನ ಪಠನೆ ಮಾಡಿ, ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ, ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೋಬೇಕು. ಕೆಲಸ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ಬೋದು. ಆದರೆ ಫಾರಿನ್ ಹೋಗ್ತಕ್ಕಂಥವ್ರಿಗೆ ಅತ್ಯಂತ ಶುಭದ ಕಾಲ ಕೂಡ ಹೌದು ಆಗ್ತದೆ. ಆರೋಗ್ಯದ ಬಗ್ಗೆ ನಾನು ಈಗಾಗಲೇ ಹೇಳ್ತಾ ಇದ್ದೀನಿ, ಆರೋಗ್ಯದ ಬಗ್ಗೆ ಎಚ್ಚರ.
ಮತ್ತು ಸಾಂಸಾರಿಕ ಜೀವನದಲ್ಲೂ ಸ್ವಲ್ಪ ಮಟ್ಟಿಗೆ ನಿಮಗೆ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ದಿನ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಈ ಅನಾಥಾಶ್ರಮಗಳಿಗೋ ಅಥವಾ ಬಡವರಿಗೋ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಆಂಜನೇಯ ದೇವಸ್ಥಾನ ಭೇಟಿ ಮಾಡಿ. ಭೇಟಿ ಮಾಡತಕ್ಕಂಥದ್ರಲ್ಲಿ ನೀವು ಕೆಂಪು ಕಲ್ಸಕ್ಕರೆ ಹಚ್ಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ನೀವು ಈ ದಿನ ಲಾಭದಲ್ಲಿ ಕೊಂಚ ಕೊರತೆ ಆದರೂ ಕೂಡ ಶುಭತ್ವ ಜಾಸ್ತಿ ಇದೆ ಕನ್ಯಾ ರಾಶಿಯವರಿಗೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ದಿನ ಕೂಡ ಹೌದು. ಜೊತೆಗೆ ಈ ಒಂದು ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ, ಆ ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರಿಗೆ ಲಾಭವನ್ನು ಕಾಣ್ತಕ್ಕಂಥ ದಿನ ಕೂಡ ಹೌದು. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರಯತ್ನ, ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸ್ಕೊಂಡ್ರೆ ಅತ್ಯಂತ ಶುಭದ ದಿನ ಕೂಡ ಹೌದಾಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಮ್ಯಾಕ್ಸಿಮಮ್ ನೀವು ಈ ದಿನ ಮನಸ್ಸಿಟ್ಟು ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಶುಭತ್ವವನ್ನು ತರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ಪೊಟೆನ್ಷಿಯಲನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ತರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ತಾವು ಮನಸ್ಸಿಟ್ಟು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಜಯ ಸಾಧನೆ ತುಂಬ ಜಾಸ್ತಿ ಇದೆ. ಚೂರು ಕೋಪದ ವಾತಾವರಣ ಇರ್ತಕ್ಕಂಥ ದಿನ, ಆದರೂ ಸಹಿತವಾಗಿ ಶುಭತ್ವ ಇದೆ. ಆದರೆ ವೈವಾಹಿಕ ಜೀವನದಲ್ಲಿ ನಿಮಗೂ ಸಹಿತವಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದಿರೋದ್ರಿಂದ ನೆಮ್ಮದಿ ಹಾಳಾಗುತ್ತೆ. ಸಾಧ್ಯವಾದಷ್ಟು ಮೌನ ಆಚರಣೆ ಆ ಥರ ಒಂದು ಸಂದರ್ಭಗಳಲ್ಲಿ ಜಾಸ್ತಿ ಆಚೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಶಿವಶಿವ ಸುಬ್ರಹ್ಮಣ್ಯ ಹರಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಈ ದಿನ ಒಳ್ಳೆಯದಾಗುತ್ತೆ. ಹಾಗೆ vrisschika rashi ಯವರಿಗೆ ಸ್ವಲ್ಪ ಪ್ರಯಾಣದಲ್ಲಿ ವಿಳಂಬತೆ ತೋರಿಸ್ತದೆ, ತದನಂತರ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಯಾವುದಾದ್ರೂ ಒಂದು ಸಹಾಯ ಹಸ್ತ ಅಭಿವೃದ್ಧಿ ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತೀರಿ. ತಾವು ತಮ್ಮ ವಿಶೇಷವಾಗಿರ್ತಕ್ಕಂಥ ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಾ ಬರ್ತಾ ಇದೆ vrisschika rashi ಯವ್ರಿಗೆ ಈ ದಿನ. ಖಂಡಿತ ನೀವು ಈ ದಿನ ಸಹಿತವಾಗಿ ಸುಬ್ರಹ್ಮಣ್ಯ ಆರಾಧನೆ ಅಥವಾ ಆಂಜನೇಯನ ಆರಾಧನೆ, ರಾಯರ ಆರಾಧನೆ ನಿಮ್ಗೆ ಇನ್ನಷ್ಟು ಶುಭವನ್ನು ತರುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಹಣಕಾಸಿನ ಮೇಲೆ ಹೆಚ್ಚು ಒತ್ತಡ ಇರ್ತಕ್ಕಂಥ ದಿನ. ಜೊತೆಗೆ ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ತಂದುಕೊಡೋದಿಲ್ಲ, ನಷ್ಟವನ್ನು ಈ ದಿನ ತೋರಿಸ್ತಾ ಇದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ. ಈ ದಿನ ತೊಗರಿಬೇಳೆ ಹಂಚೋದು ಮರಿಬೇಡಿ. ಓಂ ಅಂ ಅಂಗಾರಕಾಯ ನಮಃ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ನಿಮಗೆ ಶುಭತ್ವವನ್ನು ತರುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವ್ರಿಗೆ ಏನಾದರೂ ಒಂದು ಬಿಸ್ನೆಸ್ ಕಾರ್ಯಗಳಲ್ಲಿದ್ದೀರಿ ಅಂದಾಗ ಏನಾದರೂ ಮಾಡಿ ಲಾಭ ಮಾಡಬೇಕು ಅಂತಕ್ಕಂಥದ್ದು ಇರ್ತದೆ. ಎದುರಾಳಿಯ ಬಗ್ಗೆ ಅವಲೋಕನವನ್ನು ಮಾಡ್ತಕ್ಕಂಥ ದಿನ. ಆದರೆ ತಾವು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮ್ಮ ಎದುರಾಳಿ ಅಥವಾ ಸಂಗಾತಿಯ ಸಂಗಾತಿ ಇವ್ರನ್ನೆಲ್ಲ ಸ್ವಲ್ಪ ಏನು ಒಂದು ಮಾತೃ ಹೃದಯದಲ್ಲಿ ಟ್ರೀಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಮಕರ ರಾಶಿಯವ್ರಿಗೆ ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ಕಾಲ. ಸ್ವಲ್ಪ ಒಂದು ಮನಸ್ಥಿತಿ ಹೇಗಿರುತ್ತಪ್ಪ ಅಂದರೆ ಮದರ್ ಹೃದಯತೆ ಇರ್ತಕ್ಕಂಥದ್ದಿರುತ್ತೆ. ಒಂದು ತಾಯಿಯ ಗುಣ ಈ ದಿನ ಜಾಸ್ತಿ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯ ದಿನ ಕೂಡ, ಏನು ತೊಂದರೆ ಇಲ್ಲ. ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥದ್ದು ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಇನ್ನಷ್ಟು ಶುಭ ಆಗುತ್ತೆ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಈ ದಿನ ಸಹಿತವಾಗಿ ಈ ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು, ಸ್ವಲ್ಪ ಶತ್ರು ಭಯ ಇರ್ತಕ್ಕಂಥ ದಿನ ಕೂಡ ಹೌದು. ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಕ್ಕಂಥದ್ದಿರೋದ್ರಿಂದ ನೀವು ಸ್ವಲ್ಪ ಹನುಮಾನ್ ಚಾಲೀಸವನ್ನು ಈ ದಿನ ಪಠನೆ ಮಾಡೋದು ಬಹಳಷ್ಟು ಶುಭತ್ವ ತರುತ್ತೆ. ಹನುಮಾನ್ ಚಾಲೀಸ ಮಾಡೋದು ಮರಿ ಮರೀಡಿ. ಸಾಧ್ಯವಾದರೆ ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅಫ್ಕೋರ್ಸ್ ಮೀನರಾಶಿಯವರಿಗೂ ಸಹಿತವಾಗಿ ನಿಮ್ಮ ಬುದ್ಧಿಶಕ್ತಿಯ ವಿಚಾರದಿಂದ ಲಾಭವನ್ನು ಗಳಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಸೋಂಬೇರಿತನ ಏನಾದರೂ ಮಾಡಿದ್ರೆ ಲಾಭದಲ್ಲಿ ಕೊರತೆ ಆಗ್ತದೆ. ನಿಮ್ಮ ಬುದ್ಧಿಶಕ್ತಿಯಿಂದ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ, ಜ್ಞಾನದಿಂದ ಅಭಿವೃದ್ಧಿಯನ್ನು ಪಡಿತಕ್ಕಂಥದ್ದು ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ಈ ದಿನ ಫಾಸ್ಟಾಗಿ ಮೂವ್ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಮಕ್ಕಳಿಂದ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಟ್ರೇಡಿಂಗಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದು ಸಾಧ್ಯತೆ ಮೀನರಾಶಿಯವರಿಗೆ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾನೀಗ ಹೇಳಿದಾಗೆ ಮನೆ ಬಿಟ್ಟೋಗಿರ್ತಕ್ಕಂಥ ವ್ಯಕ್ತಿಗಳನ್ನು ಹೇಗೆ ವಾಪಸ್ ಕರೆಸ್ಕೋಬೇಕು ಅಥವಾ ಆ ಇರ್ತಕ್ಕಂಥ ಜಾಗ ಹೇಗಾದರೂ ಗೊತ್ತಾಗ್ತದೆ ಅಂತಕ್ಕಂಥದ್ದನ್ನು ನಾನು ನೋಡೋದಾದರೆ ನೋಡಿ, ನಾನು ಡಿಸ್ಪ್ಲೇಯಲ್ಲಿ ತೋರಿಸ್ತೇನೆ. ಆ ಡಿಸ್ಪ್ಲೇಯಲ್ಲಿ ನಿಮಗೆ ನಂಬರ್ಗಳಿದೆ. ಕೇವಲ ಎರಡು ಹದಿನಾಲ್ಕು ನಾಲ್ಕು ಹತ್ತು ಹದಿನೈದು ಐದು ಎರಡು ಹದಿನಾರು ಮೂರು ಇವೆಲ್ಲ ವಿಚಾರಗಳ ಇವೆಲ್ಲ ಅಂಕೆಗಳನ್ನು ಬರೀರಿ. ಇವೆಲ್ಲ ನೀವು ಆ ಕಡೆ ಈ ಕಡೆ ಟೋಟಲ್ ಮಾಡಿದ್ರೆ ಕೇವಲ ಎಂಟು ಬರ್ತದೆ. ಅದರಿಂದ ಟೋಟಲ್ ಮಾಡಿದ್ರೆ ಕೆಳಗಿಂದ ಎಂಟು ಬರ್ತದೆ, ಮೇಲಿಂದ ಎಂಟು ಕೂಡ ಬರ್ತಕ್ಕಂಥದ್ದಿರುತ್ತೆ. ಅದನ್ನು ನೋಡ್ಕೊಳ್ಳಿ. ಚಿತ್ರದಲ್ಲಿ ತೋರಿಸ್ತಕ್ಕಂಥದ್ದು ಆ ವ್ಯಕ್ತಿಯ ಬಟ್ಟೆಯ ಮೇಲೆ ಒಂದು ಕೆಂಪು ಚಂದನ ಅಂದರೆ ಕುಂಕುಮದಿಂದ ದಾಳಿಂಬೆ ಕಡ್ಡಿಯ ಸಹಾಯದಿಂದ ಯಂತ್ರವನ್ನು ಆ ಒಂದು ಆ ಮನುಷ್ಯನ ಶರ್ಟ್ ಮೇಲೆ ಬರೀತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಯಾವುದಾದ್ರೂ ವಸ್ತುಗಳಾಗಿರ್ಬೋದು, ಬಟ್ಟೆ ಆಗಿರಬೇಕು, ಅದು ಯಾವುದಾದ್ರೂ ಒಂದು ಗಾಲಿ ಚರಕ ಚರಕ ಅಥವಾ ಯಾವುದಾದ್ರೂ ಒಂದು ಸೈಕಲ್ದು ಏನಾದರೂ ರಿಮ್ಮೋ ಅಥವಾ ಒಂದು ಏನಾದರೂ ಗಾಲಿ ಇದೆ ಅಂದರೆ ಅದನ್ನು ಅದಕ್ಕೆ ಆ ಗಾಲಿಗೆ ಅದನ್ನು ಆ ಬಟ್ಟೆಯನ್ನು ಸಿಕ್ಕಿಸಿ ಉಲ್ಟ ತಿರುಗಿಸ್ಬೇಕು. ಉಲ್ಟ ತಿರುಗಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಸಾಧ್ಯವಾದಷ್ಟು ಕೂಡ ಇವರು ಬೇಗ ವಾಪಸ್ ಮನೆಗೆ ಬರ್ತಾರೆ. ಇದು ರವಿವಾರ ಮಂಗಳವಾರ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಇವರು ಇರ್ತಕ್ಕಂಥ ಜಾಗವಾದರೂ ನೂರಕ್ಕೆ ನೂರು ಭಾಗ ಗೊತ್ತಾಗ್ತದೆ. ಇದನ್ನು ಕ ಪುನರಾವರ್ತನೆ ಮಾಡ್ಕೋಬೇಕು. ರವಿವಾರ ರವಿವಾರ ಅಥವಾ ನಾಲ್ಕು ರವಿವಾರ ನಾಲ್ಕು ಮಂಗಳವಾರ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಶುಭತ್ವ, ಹಾಗೆ ಅವ್ರು ಎಲ್ಲಿದ್ದಾರೆ ಅಂತಕ್ಕಂಥ ಗೊತ್ತಾಗ್ತಕ್ಕಂಥ ಮಾಹಿತಿ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.